ಇನ್ನು ಡಿ ಗ್ಯಾಂಗ್ನ ಮತ್ತಿಬ್ಬರು ಆರೋಪಿಗಳು ಶಿಫ್ಟ್ ಆಗ್ತಾ ಇದ್ದಾರೆ ಶಿವಮೊಗ್ಗನ ಸೆಂಟ್ರಲ್ ಜೈಲ್ಗೆ. ಲಕ್ಷ್ಮಣ್ ಮತ್ತು ಜಗದೀಶ್ನನ್ನ ಶಿಫ್ಟ್ ಮಾಡಲಾಗ್ತಾ ಇದೆ ಶಿವಮೊಗ್ಗ ಜೈಲಲ್ಲಿ. ನೋಡಿ, ಇಲ್ಲಿನ ಅಧಿಕಾರಿಗಳು ಕೂಡ ಅಲರ್ಟ್ ಆಗಿದ್ದಾರೆ. ಬೆಳಿಗ್ಗೆನೆ SP ನೇತೃತ್ವದಲ್ಲಿ ಜೈಲನ್ನ ಪರಿಶೀಲನೆ ಮಾಡಲಾಗಿದೆ. ಶಿವಮೊಗ್ಗ ತಾಲೂಕಿನ ಸೋಗಾನೆ ಬಳಿ ಇರುವಂತಹ ಕಾರಾಗೃಹ ಇದು, ಕೇಂದ್ರ ಕಾರಾಗೃಹ. ಸುಮಾರು 770 ಕೈದಿಗಳಿರುವಂತಹ ಶಿವಮೊಗ್ಗ ಕಾರಾಗೃಹಕ್ಕೆ ಈ ಡಿ ಗ್ಯಾಂಗ್ನ ಮತ್ತಿಬ್ಬರು ಆರೋಪಿಗಳನ್ನ ಶಿಫ್ಟ್ ಮಾಡುವಂತಹ ಪ್ರಕ್ರಿಯೆ ನಡೀತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಈ ಪ್ರಕರಣದ A6 ಆರೋಪಿ ಜಗದೀಶ್, ಆರೋಪಿ ನಂಬರ್ 12 ಲಕ್ಷ್ಮಣ್, ಈ ಇಬ್ಬರನ್ನ ಶಿವಮೊಗ್ಗದ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಮಾಡಲಾಗುತ್ತೆ.
ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯದ ಹಿನ್ನೆಲೆಯಲ್ಲಿ ರಾಜ್ಯದ ವಿವಿಧ ಜೈಲುಗಳಿಗೆ ನಟ ದರ್ಶನ್ ಹಾಗೂ ಆತನ ಸಹಚರರನ್ನ ಶಿಫ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಶಿವಮೊಗ್ಗದ ಕಾರಾಗೃಹಕ್ಕೂ ಕೂಡ ದರ್ಶನ್ನ ಇಬ್ಬರು ಸಹಚರನ್ನ ಶಿಫ್ಟ್ ಮಾಡ್ತಾ ಇದ್ದಾರೆ. ನಾನೀಗ ಶಿವಮೊಗ್ಗದ ಸೋಗಾನಲ್ಲಿರ್ತಕ್ಕಂತಹ ಕೇಂದ್ರ ಕಾರಾಗೃಹದ ಬಳಿ ಇದ್ದೀನಿ. ಈ ಕಾರಾಗೃಹ ಶಿವಮೊಗ್ಗದಿಂದ ಸುಮಾರು ಒಂದು 10ರಿಂದ 15 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಹೊರವಲಯದಲ್ಲಿರ್ತಕ್ಕಂಥ ಒಂದು ಕಾರಾಗೃಹ. ಸುಮಾರು 69 ಎಕರೆ ಪ್ರದೇಶದಲ್ಲಿ ಈ ಕಾರಾಗೃಹವನ್ನು ನಿರ್ಮಾಣ ಮಾಡಲಾಗಿದೆ. ಸುಮಾರು 500 ಕೈದಿಗಳನ್ನು ಈ ಕಾರಾಗೃಹದಲ್ಲಿ ಇಡಲಿಕ್ಕೆ ವ್ಯವಸ್ಥೆ ಇದ್ದರೂ ಕೂಡ ಈಗ ಸುಮಾರು 770 ಕೈದಿಗಳು ಈ ಕಾರಾಗೃಹದಲ್ಲಿದ್ದಾರೆ. ಅದರಲ್ಲೂ ಹೆಚ್ಚಾಗಿ NDPS ಏನು ಗಾಂಜಾ ಪ್ರಕರಣಗಳ ಹೆಚ್ಚಾಗಿರ್ತಕ್ಕಂಥ ಕೈದಿಗಳು, ಜೊತೆಯಲ್ಲಿ ಪೋಕ್ಸೋ ಪ್ರಕರಣಗಳಿರ್ತಕ್ಕಂಥ ಕೈದಿಗಳು ಹೆಚ್ಚಾಗಿದ್ದಾರೆ. ನಟೋರಿಯಸ್ ಕ್ರಿಮಿನಲ್ಗಳನ್ನು ಬೇರೆ ಬೇರೆ ಜೈಲ್ಗಳಿಗೆ ಇಲ್ಲಿ ಸ್ಥಳಾಂತರ ಮಾಡಿರೋ ಹಿನ್ನೆಲೆಯಲ್ಲಿ ಈ ಪ್ರಕರಣಗಳ ಕೈದಿಗಳೇ ಹೆಚ್ಚಾಗಿದ್ದಾರೆ. ಸುಮಾರು 500 ಸಾಮರ್ಥ್ಯ ಇದ್ದರೂ ಕೂಡ 770 ಕೈದಿಗಳನ್ನು ಇಲ್ಲಿ ಹಾಕಲಾಗಿದೆ. ಜೊತೆಯಲ್ಲಿ ಈಗ ದರ್ಶನ ಸಹಚರಾಗಿರ್ತಕ್ಕಂಥ ಲಕ್ಷ್ಮಣ್ ಹಾಗೂ ಜಗದೀಶ್ ಕೂಡ ಈಗ ಜೈಲಿಗೆ ಬರ್ತಾ ಇದ್ದಾರೆ. ಇವ್ರನ್ನ ಬಹುತೇಕ ಕೋರ್ಟ್ನ ಪರ್ಮಿಷನ್ ಈಗಾಗಲೇ ತೆಗೆದುಕೊಂಡಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಅವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಈ ಜೈಲಿನ ಹೊರಗಡೆ ಕೂಡ ಯಾವುದೇ ರೀತಿಯ ಯಾವುದೇ ಸಮಸ್ಯೆಗಳಾಗದಿರೋ ಹಾಗೆ ಒಂದಿಷ್ಟು ಪೊಲೀಸ್ ಸಿಬ್ಬಂದಿಗಳನ್ನು ಕೂಡ ನಿಯೋಜನೆ ಮಾಡಿರ್ತಾರೆ. ಇವರು ಇಲ್ಲಿ ಬಂದಿರತಕ್ಕಂಥ ವಾಹನಗಳನ್ನಾಗಲಿ ಮತ್ತು ಅನುಮತಿ ಇರ್ತಕ್ಕಂಥ ಹೊರತುಪಡಿಸಿ ಬೇರೆ ಯಾರನ್ನೂ ಕೂಡ ಇಲ್ಲಿಂದ ಒಳಗಡೆ ಬಿಡೋದು, ಪ್ರವೇಶ ಮಾಡೋದಿಲ್ಲ. ಎಲ್ಲರನ್ನೂ ಕೂಡ ಪರಿಶೀಲನೆ ನಡೆಸಿಯೇ ಒಳಗಡೆ ಬಿಡ್ತಾರೆ. ಈ ಒಳಗಡೆ ಆವರಣದಲ್ಲಿ ಮೊದಲು ಕಾರಾಗೃಹ ಸಿಬ್ಬಂದಿಗಳ ಒಂದಿಷ್ಟು ವಸತಿ ಗೃಹಗಳಿರ್ತದೆ. ಅದಾದ ನಂತರದಲ್ಲಿ ಸುಮಾರು ದೂರದಲ್ಲಿ ಜೈಲಿನ ಒಂದು ವ್ಯವಸ್ಥೆ ಇದೆ. ಶಿವಮೊಗ್ಗದ ನೂತನ ಕಾರಾಗೃಹ ಆದ ಮೇಲೆ ಸಾಕಷ್ಟು ಬದಲಾವಣೆಗಳಾಗಿದೆ. ಸುಸಜ್ಜಿತವಾದ ಕಾರಾಗೃಹ ಇದಾಗಿರ್ತಕ್ಕಂಥದ್ದು. ಬಿಗಿ ಪೊಲೀಸ್ ಬಂದೋಬಸ್ತು, ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆಗಳ ಜೊತೆಗೆ ಹೋಮ್ ಗಾರ್ಡ್ಗಳ ಭದ್ರತೆಯನ್ನು ಕೂಡ ಹಾಗೂ ಜೈಲಿನ ಸಿಬ್ಬಂದಿಗಳ ಭದ್ರತೆಯನ್ನು ಕೂಡ ಈ ಕಾರಾಗೃಹ ಹೊಂದಿರತಕ್ಕಂಥದ್ದು. ಈ ಜೈಲಿಗೆ ಈಗಾಗಲೇ ದರ್ಶನ್ನ ಸಹಚರರಾಗಿರ್ತಕ್ಕಂಥ ಜಗದೀಶ್ ಮತ್ತು ಲಕ್ಷ್ಮಣ್ ಅವರನ್ನ ಇಲ್ಲಿಗೆ ಕರೆದುಕೊಂಡು ಬರೋ ವ್ಯವಸ್ಥೆಯನ್ನು ಪೊಲೀಸರು ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಬೆಳಗ್ಗೆನೆ ಶಿವಮೊಗ್ಗ SP ಸುಮಾರು 120ಕ್ಕೂ ಹೆಚ್ಚು ಪೊಲೀಸ್ ಅಧಿಕಾರಿಗಳು ಸಿಬ್ಬಂದಿಗಳ ಜೊತೆಗೆ ಈ ಜೈಲನ್ನು ರೇಡ್ ಮಾಡಿ ತಪಾಸಣೆ ನಡೆಸಿ ಯಾವುದೇ ನಿಷೇಧಿತ ವಸ್ತುಗಳು ಸಿಕ್ಕಿಲ್ಲ ಮತ್ತು ಎಲ್ಲ ಭದ್ರತೆಯನ್ನು ಪರಿಶೀಲನೆ ನಡೆಸಿ ಹೊರಟೋಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸಾಕಷ್ಟು ಮುಂಜಾಗ್ರತೆ ಕ್ರಮವನ್ನು ಕೂಡ ತೆಗೆದುಕೊಳ್ಳಲಾಗ್ತಿದೆ. ಈಗ ಇನ್ನು ಕೆಲವೇ ಗಂಟೆಗಳಲ್ಲಿ ದರ್ಶನ್ ಸಹಚರರಿಬ್ಬರು ಕೂಡ ಈ ಜೈಲಿಗೆ ಬರುವ ಸಾಧ್ಯತೆಗಳು ಹೆಚ್ಚಾಗಿದೆ. ಶಿವಮೊಗ್ಗದ ಸೋಗಾನಿಯಿಂದ ಕ್ಯಾಮರಾ ಪರ್ಸನ್ ಆತಿಕ್ ಜೊತೆ ರಾಜೇಶ್ ಕಾಮತ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.